ಗೊತ್ತಿರುವ ಹಾಗೆ ಈ ಒಂದು Congress ಸರ್ಕಾರ ಅಧಿಕಾರಕ್ಕೆ ಬಂದಾಗ್ಲಿಂದಲೂ ದಿನ ಬೆಳಕಾರದೆ ಭ್ರಷ್ಟಾಚಾರದಿಂದ ಮನೆ ಮಾತಾಗಿದೆ. ಯಾವಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಅಧಿಕಾರ ವಹಿಸಿಕೊಂಡ್ರು ಅವಾಗಿನಿಂದಲೂ ವಾಲ್ಮೀಕಿ ನಿಗಮದ ಹಗರಣ ಬಂತು. ಸುಮಾರು ಹಗರಣದಲ್ಲಿ ನೂರ ಎಂಬತ್ತಾರು ಕೋಟಿಗಳ ಹಗರಣ ಆಗಿದೆ ಅಂತಂದ್ರೆ ಸ್ವತಃ ಮುಖ್ಯಮಂತ್ರಿಗಳೇ ಸದನ ಒಪ್ಪಿಕೊಂಡ್ರು. ಅದೇ ರೀತಿ ಇವತ್ತು ಮೂಡ ಹಗರಣ ಆಗಿರ್ಬೋದು, ವಸತಿ ಹಗರಣ ಆಗಿರ್ಬೋದು, ಹೇಳ್ಕೊಂತ ಹೋದ್ರೆ ಇವತ್ತು Congress ಪಕ್ಷದಲ್ಲಿ ಸರ್ಕಾರದಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಮಾಡ್ತಾ ಇಲ್ಲ, ಬರೀ ಹಗರಣಗಳೇ ಸದ್ದು ಮಾಡ್ತಾ ಇದೆ. ನಿಮಗೆ ಗೊತ್ತಿರುವ ಹಾಗೆ ತುಮಕೂರು ಜಿಲ್ಲೆಯಲ್ಲಿ ಏನು ನಮ್ಮ ವಾಲ್ಮೀಕಿ ಒಂದು ಅಭಿವೃದ್ಧಿ ನಿಗಮದಿಂದ ಸುಮಾರು ನೂರಾರು ಕೋಟಿಗಳೆಲ್ಲ ಅವ್ಯವಹಾರ ಆಗಿದೆ. ಯಾಕಂದ್ರೆ ನಮ್ಮ ಒಂದು ಮಧುಗಿರಿ ಮತ್ತು ಸಿರಾ ತಾಲೂಕಿನ ವಾಲ್ಮೀಕಿ ಸಮುದಾಯದವರು ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತು ಸಾಲಿನ ಅರ್ಜಿ ಸಲ್ಲಿಸಿದ್ರೆ ಅವರು ಯಾವುದೇ ಒಂದು ಫಲಾನುಭವಿದ ಒಂದು ಹಣ ಬಂದಿಲ್ಲ ಅಂತಂದೇಳಿ ಮತ್ತೆ ಪುನಃ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಅರ್ಜಿ ಸಲ್ಲಿಸ್ತಾರೆ. ಅವಾಗ ಅರ್ಜಿ ಸಲ್ಲಿಸಿದಾಗ ಇದೇ ಒಂದು ನಿಗಮದಲ್ಲಿ ಇರ್ತಕ್ಕಂಥ ಡಿ ಎಂ ಅವರು, ಭಾಗೀರಥಿ ಅವರು ಮೇಡಮ್ ಅವರು ನಿಮ್ಮ ಆಧಾರ್ ಕಾರ್ಡ್ ಅನ್ನ ಪರಿಶೀಲಿಸಲಾಗಿ ಆಲ್ರೆಡಿ ನಿಮಗೆ ಲೋನ್ ಸ್ಯಾಂಕ್ಷನ್ ಆಗಿದೆ ಅಂತಂದು ಹೇಳ್ತಾರೆ. ಇಲ್ಲಿರ್ತಕ್ಕಂಥ ಎಲ್ಲಾ ನನ್ನ ಫಲಾನುಭವಿಗಳು ಅಕ್ಕಂದ್ರು ಎಲ್ಲ ಮುಂದೆ ಬರ್ಬೇಕೆಲ್ಲ, ಎಲ್ಲ ಎಲ್ಲ ಸಹೋದರಿಯರು ಮತ್ತು ನಮ್ಮ ಸಹೋದರ ಮಂಜುನಾಥ್ ಮತ್ತು ಶಶಿ ಮತ್ತು ಗೋವಿಂದಪ್ಪ ಅಂತಂದೇಳಿ ಮಾಡ್ತಿ, ಒಂದ್ ನಿಮಿಷ ಮಾತಾಡ್ತಾರಪ್ಪ, ಮಾಡ್ತಿ ಅಂತಂದೇಳಿ ಫಲಾನುಭವಿಗಳು ವೆರಿಫಿಕೇಶನ್ ನಡೆಸಿದಾಗ ಇಲ್ಲಿರ್ತಕ್ಕಂಥ ಕೇಸ್ ವರ್ಕರ್ ನಾಗೇಂದ್ರ ಅವರು ಮತ್ತು ಹಿಂದಿರ್ತಕ್ಕಂಥ ಡಿ ಎಂ ಅವರು ಶ್ರೀಧರ್ ಅವರು ಅವರು ಡೆಪ್ಟೇಷನ್ ಮೇಲೆ ಬಂದು ಇಲ್ಲಿ ಒಂದು ಅಧಿಕಾರ ಒಂದು ಅವಧಿಯಲ್ಲಿ ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಕೋಲಾರಕ್ಕೆ ವರ್ಗಾವಣೆ ಮಾಡಿದ್ದಾರೆ. ಅಂದ್ರೆ ಒಂದು ಯೋಚನೆ ಮಾಡಿರೋ ಬಂಧುಗಳೇ, ತುಮಕೂರಿನಲ್ಲಿ ಇರ್ತಕ್ಕಂಥ ಫಲಾನುಭವಿಗಳಿಗೆ ಕೋಲಾರದಲ್ಲಿ ಬ್ಯಾಂಕ್ ಆಫ್ ಮಹಾರಾಷ್ಟ್ರದಲ್ಲಿ ನಕಲಿ ದಾಖಲಾತಿಗಳನ್ನು ಸೃಷ್ಟಿ ಮಾಡಿ, ಫೇಕ್ ಅಕೌಂಟ್ ಅನ್ನು ಸೃಷ್ಟಿ ಮಾಡಿ ಫಲಾನುಭವಿಗಳ ದುಡ್ಡನ್ನು ಹೊಡೆದು ಸುಮಾರು ಎರಡು ಲಕ್ಷ ರೂಪಾಯಿಗಳಂತೆ ಇಪ್ಪತ್ನಾಲ್ಕು ಲಕ್ಷ ಹಣವನ್ನ ನಾಗೇಂದ್ರ ಅವರು ಮತ್ತು ಡಿ ಎಂ ಶ್ರೀಧರ್ ಅವರು ನುಂಗಿ ಹಾಕಿದ್ದಾರೆ.
ಇವತ್ತೇನ್ ಮಾಡ್ತಾ ಇದಾರೆ ಅಂತಂದ್ರೆ, ಈಗ ಎರಡ್ ಮೂರ್ ದಿನದಿಂದ ಏನು ನಮ್ಮ ಎಸ್ ಟಿ ಮೋರ್ಚಾ ಹೋರಾಟ ರಾಜ್ಯಾದ್ಯಂತ ಮಾಡಕ್ ಶುರು ಆಯ್ತು. ಇರ್ತಕ್ಕಂಥ ವಿಜಯ್ ಮತ್ತು ಧನುಷ್ ಮತ್ತು ಕೆಲವು ಯುವಕರಿಗೆ ಒಂದು ದಬ್ಬಾಳಿಕೆ ಮತ್ತು ಒಂದು ದೌರ್ಜನ್ಯ ತೋರಿಸೋ ಕೆಲಸ ಮಾಡಿದ್ರೆ, ಈಗ ಥರ್ಡ್ ಪಾರ್ಟಿಯಿಂದ ನೀವು ಯಾವುದೇ ಕಾರಣಕ್ಕೂ ಸ್ಟ್ರೈಕಿಗೆ ಹೋಗಕ್ ಹೋಗ್ಬೇಡ್ರಿ, ನಿಮ್ಮ ಹಣವನ್ನ ನಾವು ಆದಷ್ಟು ಬೇಗನೆ ಇವತ್ತು ಅಥವಾ ನಾಳೆ ಕೊಡ್ತೀವಿ ಅಂತಂದೇಳಿ ಫಲಾನುಭವಿಗಳಿಗೆ ಒಂದು ಓಲೈಕೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನಾನು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿದೇನೆ ಅಂತಂದ್ರೆ, ಮಾಧ್ಯಮದ ಒಂದು ಮಿತ್ರರಲ್ಲಿ ಏನು ಬರೀ ವಾಲ್ಮೀಕಿ ನಿಗಮ ಅಂತಲ್ಲ, ಏನು ಒಕ್ಕಲಿಗ ನಿಗಮ ಇರ್ಬೋದು, ವೀರಶೈವ ನಿಗಮ ಇರ್ಬೋದು, ಬಂಜಾರ ನಿಗಮ ಇರ್ಬೋದು, ಅಥವಾ ಎಲ್ಲಾ ನಿಗಮದ ಫಲಾನುಭವಿಗಳು ಹತ್ತೊಂಬತ್ತು ಮತ್ತು ಇಪ್ಪತ್ತು ಸಾಲಿನಲ್ಲಿ ಅರ್ಜಿ ಹಾಕಿದ್ರಲ್ಲ, ಮತ್ತೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಅರ್ಜಿ ಹಾಕಿದ್ರಲ್ಲ, ತಾವೆಲ್ಲ ಈ ಕೂಡಲೇ ತಮಗೆ ಸಂಬಂಧಪಟ್ಟಿರ್ತಕ್ಕಂಥ ನಿಗಮಗಳಿಗೆ ಹೋಗಿ ತಾವು ಮತ್ತೊಮ್ಮೆ ಅರ್ಜಿಯನ್ನು ಹಾಕಿ ತಾವು ಪರಿಶೀಲಿಸಿದ್ರೆ ಯಾವ ನಿಗಮದಾಗ ಎಷ್ಟೆಷ್ಟು ಹಣ ನುಂಗಿದ್ರೆ ಅಂತ ಗೊತ್ತಾಗುತ್ತೆ. ಇವಾಗ ನಾವು ಪತ್ತೆ ಹಚ್ಚ ಹೋದ್ರೆ ಗದಗಲ್ಲಿ ಕೂಡ ಇದೇ ರೀತಿಯಾಗಿದೆ, ಬಳ್ಳಾರಿಯಲ್ಲಿ ಆಗಿದೆ, ಮೈಸೂರಲ್ಲಿ ಆಗಿದೆ, ದಾವಣಗೆರೆ ಆಗಿದೆ, ಹುಬ್ಳಿ ಧಾರವಾಡ, ಈ ರೀತಿ ಇಡೀ ರಾಜ್ಯಾದ್ಯಂತ ನಾನ್ನೂರಿಂದ ಐನೂರು ಕೋಟಿ ರೂಪಾಯಿಗಳ ಒಂದು ಅವ್ಯವಹಾರ ಆಗಿದೆ ಅಂತಂದು ಹೇಳಕ್ಕೆ ನಾವು ಇಷ್ಟಪಡ್ತಿದ್ವಿ. ಆದ ಕಾರಣ ಮಾಹಿತಿ ಈಗ ಇರ್ತಕ್ಕಂಥ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರಿಗೆ ಇಲ್ಲಿರ್ತಕ್ಕಂಥ ಎಲ್ಲ ಎಸ್ ಟಿ ಮೋರ್ಚಾ ಆಗಿರ್ಬೋದು ಅಥವಾ ಎಲ್ಲ ಸರ್ವಧರ್ಮದ ಒಂದು ಜನಾಂಗದವರು ಬಂದಿದ್ರೆ, ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಪದಾಧಿಕಾರಿ ಬಂದರೆ, ನಿಮಗೇನಾದ್ರೂ ಮಾನ ಮರ್ಯಾದೆ ಇದ್ರೆ ಈ ಕೂಡಲೇ ನೀವು ತಮ್ಮ